ಮಿತ್ರರೇ ನಮಸ್ಕಾರ, ನಮ್ಮ LOK DIARIES ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕೇಳುತ್ತಿದ್ದರೂ ನಂಬಲು ಕಷ್ಟವಾಗುವ ಆದರೆ ಮಾನವ ಬದುಕಿನ ಅತ್ಯಂತ ರಹಸ್ಯಮಯ ವಿಷಯ, ಮನಸ್ಸಿನಿಂದ ಮನಸ್ಸಿಗೆ ಸಂಪರ್ಕ. ಇದರ ಬಗ್ಗೆ ಮಾತನಾಡುತ್ತಿರುವೆವು. ಒಬ್ಬ ವ್ಯಕ್ತಿ ಏನು ಹೇಳುವ ಮುನ್ನವೇ ನೀವು ಊಹಿಸದ ಅನುಭವ ಇದೆಯಾ? ದೂರದಲ್ಲಿದ್ದರೂ ಯಾರೋ ನಿಮಗೆ ನೆನಪಾದ ಕ್ಷಣದಲ್ಲಿ ಅವರಿಂದಲೇ ಕರೆ ಬಂದಿದೆಯಾ? ಕನಸಿನಲ್ಲಿ ಯಾರನ್ನೋ ಕಂಡು ಬೆಳಿಗ್ಗೆ ಅವರನ್ನು ಭೇಟಿಯಾದ ಅನುಭವ ಇದೆಯಾ? ಇವು ಆಕಸ್ಮಿಕವಲ್ಲ, ಅವು ಮನಸ್ಸಿನ ತರಂಗ ಸಂವಹನ, ಸಂಪರ್ಕದ ಆಧ್ಯಾತ್ಮಿಕ ಅರ್ಥ. ಭಾರತೀಯ ಪರಂಪರೆ ಹೇಳುವುದೇನು ಗೊತ್ತೇ? ಮನಸ್ಸು ಒಂದು ಶಕ್ತಿ ಕ್ಷೇತ್ರ. ಶೋಧನೆಯಿಂದ ಅಲ್ಲ, ಅನುಭವದಿಂದ ಒಬ್ಬರ ಮನಸ್ಸು ಇನ್ನೊಬ್ಬರ ಮನಸ್ಸಿಗೆ ಸಂಪರ್ಕ ಹೊಂದುತ್ತದೆ. ಮಂತ್ರ, ಧ್ಯಾನ, ಪ್ರಾರ್ಥನೆ ಎಲ್ಲದರ ಹಿಂದೆ ಇರುವ ಮೂಲತತ್ವವೇ ಸಂಪರ್ಕದ ಶಕ್ತಿ. ಪುರಾಣಗಳಲ್ಲಿ ಮಹರ್ಷಿಗಳು ಯಾಕೆ ಧ್ಯಾನದಲ್ಲಿ ಕುಳಿತುಕೊಂಡು ಪರಸ್ಪರ ಸಂವಹನ ಮಾಡುತ್ತಿದ್ದರು? ಅವರ ಮನಸ್ಸು ಅಷ್ಟು ಗಾಢವಾಗಿತ್ತು, ಅವರ ಚಿಂತನೆ ಅಷ್ಟು ಶುದ್ಧವಾಗಿತ್ತು, ಅದರ ತರಂಗ ಇನ್ನೊಬ್ಬರ ಮನಸ್ಸಿಗೆ ತಲುಪುತ್ತಿತ್ತು. ನೀವು ಯಾರನ್ನಾದರೂ ತುಂಬಾ ಪ್ರೀತಿಸಿದಾಗ ಯಾಕೆ ಅವರ ನೋವು ನಿಮಗೆ ತಟ್ಟುತ್ತದೆ? ಅದರ ಕಾರಣ ಸಂಬಂಧ ಇರುವ ಇಬ್ಬರ ಮನಸ್ಸುಗಳು ಒಂದೇ ತರಂಗದಲ್ಲಿ ಕಂಪಿಸುತ್ತವೆ. ಇದನ್ನೇ ಮನೋಸಂಪರ್ಕ ಎಂದು ಶಾಸ್ತ್ರಗಳು ಹೇಳುತ್ತವೆ. ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಇದು ಕೇವಲ ಆಧ್ಯಾತ್ಮಿಕ ಕಲ್ಪನೆ ಮಾತ್ರವಲ್ಲ, ವಿಜ್ಞಾನವು ಈ ಕಲ್ಪನೆಯನ್ನು ಅಧ್ಯಯನ ಮಾಡುತ್ತಿದೆ. ಮಾನವನ ಮೆದುಳು ಉತ್ಪಾದಿಸುವ ಸಿಗ್ನಲ್ಗಳನ್ನು ನ್ಯೂರಲ್ ಆಸಿಲೇಷನ್ಸ್ ಎನ್ನುತ್ತಾರೆ. ಇವು ತರಂಗವಾಗಿ ಹೊರಬರುತ್ತವೆ. ಎರಡು ಜನ ಹೆಚ್ಚು ಸಮಯ ಒಂದೇ ಜಾಗದಲ್ಲಿ ಇದ್ದಾಗ ಅವರ ಮೆದುಳಿನ ತರಂಗಗಳು ಸಿಂಕ್ ಆಗುತ್ತವೆ. ಇದನ್ನು ಬ್ರೇನ್ ವೇವ್ ಸಿಂಕ್ರೊನೈಸೇಷನ್ ಎಂದು ಕರೆಯುತ್ತಾರೆ. ನಾವು ಯಾರನ್ನಾದರೂ ದೀರ್ಘಕಾಲ ಯೋಚಿಸಿದಾಗ ಅವರ ಮೆದುಳು ಆ ತರಂಗದ ಸ್ಪಂದನವನ್ನು ಹಿಡಿಯುತ್ತದೆ ಎಂಬುದು ಕೆಲವು ಸಂಶೋಧನೆಗಳ ಸೂಚನೆ. ಅದಕ್ಕೆ ನಾವೇನು ಹೇಳುತ್ತೇವೆ? ಯಾರನ್ನು ನೆನೆಸುತ್ತಿದ್ದಾಗಲೇ ಅವರಿಂದ ಮೆಸೇಜ್ ಬಂದಿತು, ನನ್ನ ಮಾತನ್ನೇ ನೀನು ಮನಸ್ಸಿನಲ್ಲಿ ಓದಿದಂತೆ ಹೇಳಿದೆಯಾ? ಇದು ಕೋಇನ್ಸಿಡೆನ್ಸ್ ಅಲ್ಲ, ಮನಸ್ಸಿನ ತರಂಗದ ಅದೃಶ್ಯ ಸಂಪರ್ಕ, ಅತ್ಯಂತ ಶಕ್ತಿಯಾದ ಮೈಂಡ್ ಟು ಮೈಂಡ್ ಸಂಪರ್ಕ. ಈ ಸಂಪರ್ಕ ಯಾವಾಗ ಹೆಚ್ಚು ಬಲವಾಗಿರುತ್ತದೆ? ತಾಯಿ ಮಗುವಿನ ನಡುವೆ. ಮಗು ಅತ್ತರೂ ತಾಯಿಗೆ ದೂರದಲ್ಲೇ ಕಂಪನ ತಟ್ಟುತ್ತದೆ. ಇದು ಶಾರೀರಿಕ ಸಂಬಂಧಕ್ಕಿಂತ ಮನಸ್ಸಿನ ನೇರ ಸಂಪರ್ಕ. ಪ್ರೇಮಿಗಳ ನಡುವೆ heart connection. Heart connection actually is brain wave synchronization. ಆತ್ಮೀಯ ಸ್ನೇಹಿತರ ನಡುವೆ science you have mind to mind connection with someone. ಅವರು ಹೇಳುವ ಮಾತನ್ನು ನೀವು ಮುಂಚೆಯೇ ಊಹಿಸುತ್ತೀರಿ. ಅವರಿಗೆ ಏನು ಆಗುತ್ತಿದೆ ಎಂಬುದು ದೂರದಲ್ಲೇ ಇದ್ದರೂ ನಿಮಗೆ ಫೀಲ್ ಆಗುತ್ತದೆ. ಅವರ ಪ್ರೆಸೆನ್ಸ್ ಇಲ್ಲದಿದ್ದರೂ ಎನರ್ಜಿ ಮಾತ್ರ ಫೀಲ್ ಆಗುತ್ತದೆ. ಅವರು ಸಂತೋಷವಾಗಿದ್ದರೂ ದುಃಖದಲ್ಲಿದ್ದರೂ ಅದು ನಿಮ್ಮ ಮನಸ್ಸನ್ನು ಸ್ಪರ್ಶಿಸುತ್ತದೆ. ರ್ಯಾಂಡಮ್ ಥಾಟ್ನಲ್ಲಿ ಅವರು ಬಂದಾಗಲೇ ಅವರಿಂದ ಮೆಸೇಜ್ ಅಥವಾ ಕಾಲ್ ಬರುತ್ತದೆ.
ಇವನ್ನೆಲ್ಲ ನೀವು ಅನುಭವಿಸುತ್ತಿದ್ದರೆ ನಿಮ್ಮ ಮನಸ್ಸು ಅವರ ಮನಸ್ಸಿನ ಜೊತೆ ಸಹಜವಾಗಿ ಸಿಂಕ್ ಆಗಿದೆ ಅಂತ ಅರ್ಥ. ಮನಸ್ಸಿನಿಂದ ಮನಸ್ಸಿಗೆ ಸಂಪರ್ಕ ಹೇಗೆ ನಿರ್ಮಾಣವಾಗುತ್ತದೆ? ಭಾವನಾತ್ಮಕ ಹೂಡಿಕೆ, ಎಮೋಷನಲ್ ಬಾಂಡ್, ಸ್ನೇಹ, ಪ್ರೀತಿ, ಶ್ರದ್ಧೆ. Where there is a pure emotion, connection is automatic. ಧ್ಯಾನ, ಮೌನ, ಸ್ಥಿರ ಚಿಂತನೆ. Mind to mind connection ಅನ್ನು ಹೆಚ್ಚಿಸಬೇಕೆಂದರೆ ತಮ್ಮ ಮನಸ್ಸನ್ನು ಕಾಮ್ ಮಾಡಬೇಕು. ಓವರ್ ಥಿಂಕಿಂಗ್ ರೆಡ್ಯೂಸ್ ಸೆನ್ಸಿಟಿವಿಟಿ, ಭಾವನೆಗಳ ಶುದ್ಧತೆ. ಜೆಲಸಿ, ಆಂಗರ್ ರೆಡ್ಯೂಸ್ ಕನೆಕ್ಷನ್. ತಾಯಿ ಮತ್ತು ಮಗು. ತಾಯಿ ಮಗುವನ್ನು ನೋಡದೇ ಇದ್ದರೂ ಅದರ ಬೇಸರ, ಹಸಿವು, ನೋವು ಎಲ್ಲವೂ ಮನಸ್ಸಿಗೆ ತಟ್ಟುತ್ತದೆ. ಇದು ಅತ್ಯಂತ ಬಲವಾದ ಮನೋಸಂಪರ್ಕ. ಪ್ರೀತಿಯಲ್ಲಿ ಇರುವ ಇಬ್ಬರು ಪ್ರೀತಿ ಮನಸ್ಸಿನ ಶಕ್ತಿಯನ್ನು ಎರಡರಷ್ಟು ಹೆಚ್ಚಿಸುತ್ತದೆ. ಅವರ ಮನಸ್ಸು ಒಂದೇ ತರಂಗದಲ್ಲಿ ಸೇರಿರುತ್ತದೆ. ಆತ್ಮೀಯ ಸ್ನೇಹಿತರ ನಡುವೆ ವರ್ಷಗಳ ಅಂತರದಲ್ಲಿದ್ದರೂ ಯಾರನ್ನಾದರೂ ನೆನೆಸಿದ ಕ್ಷಣದಲ್ಲಿ ಅವರ ವರ್ತಮಾನ ಸುದ್ದಿಗಳು ನಮ್ಮ ಮನಸ್ಸಿಗೆ ತಟ್ಟುವುದು ಸಾಮಾನ್ಯ. ಜ್ಞಾನಿಗಳು, ಯೋಗ, ಧ್ಯಾನ, ಮೌನ ಇವು ಮನಸ್ಸಿನ ತರಂಗಗಳನ್ನು ಬಹಳ ಸೂಕ್ಷ್ಮಗೊಳಿಸುತ್ತವೆ. ಅವರು ಇತರರ ಮನಸ್ಸಿನ ಸ್ಪಂದನವನ್ನು ಹಿಡಿಯಬಲ್ಲರು. ಲಕ್ಷಣಗಳು. ನೀವು ಯಾರೊಂದಿಗಾದರೂ ಮನಸ್ಸಿನ ಸಂಪರ್ಕ ಹೊಂದಿದ್ದೀರಾ? ಅವರು ಹೇಳುವುದಕ್ಕಿಂತ ಮುಂಚೆಯೇ ನಿಮಗೆ ಗೊತ್ತಾಗುತ್ತದೆ. ಅವರ ಮನೋಭಾವ ನಿಮ್ಮ ಮನಸ್ಸನ್ನು ತಟ್ಟುತ್ತದೆ. ಅವರು ಸಂತೋಷದಲ್ಲಿದ್ದರೂ ದುಃಖದಲ್ಲಿದ್ದರೂ ಅದರ ಪ್ರತಿಫಲ ನಿಮ್ಮ ಮನಸ್ಸಿನಲ್ಲಿ ಕಾಣಿಸುತ್ತದೆ. ದೂರದಲ್ಲಿದ್ದರೂ ಕೂಡ ಅವರ ಆಲೋಚನೆಗಳು ಆಕಸ್ಮಿಕವಾಗಿ ನಿಮ್ಮ ಮನಸ್ಸಿಗೆ ಬರುತ್ತದೆ. ಅವರು ನೆನಪಾದ ಕ್ಷಣದಲ್ಲಿ ಅವರಿಂದಲೇ ಸಂಪರ್ಕ ಬರುತ್ತದೆ. ಇದು ಸಾಮಾನ್ಯ ಆಕಸ್ಮಿಕ ಘಟನೆಯಲ್ಲ, ಇದು ಅದೃಶ್ಯವಾದ ಮನಸ್ಸಿನ ಜೋಡಣೆ. ಮನಸ್ಸಿನ ಸಂಪರ್ಕ ಹೇಗೆ ರೂಪುಗೊಳ್ಳುತ್ತದೆ? ಭಾವನೆಯ ಶುದ್ಧತೆ, ಪ್ರೀತಿ, ದಯೆ, ಕರ್ತವ್ಯ ಇವು ತರಂಗಗಳನ್ನು ಬಲಪಡಿಸುತ್ತದೆ. ಆತ್ಮೀಯತೆ ಮತ್ತು ನಂಬಿಕೆ. ಮನಸ್ಸು ಓಪನ್ನೆಸ್ ಇರುವಾಗ ಮಾತ್ರ ತರಂಗಗಳು ಹೊರಬರುತ್ತದೆ. ಒಟ್ಟಿಗೆ ಕಳೆದ ಸಮಯ, ಹೆಚ್ಚು ಸಮಯ ಒಟ್ಟಿಗೆ ಇದ್ದರೆ ಮನಸ್ಸಿನ ಕಂಪನಗಳು ಒಂದಾಗುತ್ತವೆ. ಧ್ಯಾನ, ಮೌನ ಮತ್ತು ಏಕಾಗ್ರತೆ. ಮನಸ್ಸು ತೀಕ್ಷ್ಣವಾಗುವುದಕ್ಕೆ ಕಾರಣ ತರಂಗಗಳು ಸ್ಪಷ್ಟವಾಗುತ್ತದೆ. ಶುದ್ಧ ಚಿಂತನೆ, ದ್ವೇಷ, ರೋಷ, ಈರ್ಷೆ ತರಂಗಗಳನ್ನು ಮಸುಕಾಗಿಸುತ್ತದೆ. ಪ್ರೀತಿ ಮತ್ತು ಕರುಣೆ ತರಂಗಗಳನ್ನು ಪ್ರಕಾಶಮಾನಗೊಳಿಸುತ್ತವೆ. ನೀವು ಈ ಸಂಪರ್ಕವನ್ನು ಬಲಪಡಿಸಬೇಕೆಂದರೆ ಪ್ರತಿದಿನ 10 ನಿಮಿಷ ಮೌನ, ಹೃದಯದಲ್ಲಿರುವ ಭಾವನೆಯನ್ನು ಸತ್ಯವಾಗಿ ವ್ಯಕ್ತಪಡಿಸುವುದು, ನಿಜವಾದ ಸಂಬಂಧಗಳಿಗೆ ಮೌಲ್ಯ ನೀಡುವುದು, ಮನಸ್ಸನ್ನು ಶಾಂತವಾಗಿಡುವುದು, ಅನಗತ್ಯ ಯೋಚನೆಗಳನ್ನು ಬಿಡುವುದು, ಪ್ರೀತಿ ಮತ್ತು ಕರುಣೆ ಹೆಚ್ಚಿಸುವುದು. ಮನಸ್ಸು ಶುದ್ಧವಾಗಿದ್ದರೆ ಸಂಬಂಧವೂ ಶುದ್ಧವಾಗುತ್ತದೆ. ಸಂಬಂಧ ಶುದ್ಧವಾಗಿದ್ದರೆ ಮನಸ್ಸಿನಿಂದ ಮನಸ್ಸಿಗೆ ಸಂಪರ್ಕ ಸ್ವಯಂ ನಿರ್ಮಾಣವಾಗುತ್ತದೆ. ಮನಸ್ಸು ನಮಗೆ ಕಾಣುವುದಿಲ್ಲ, ಆದರೆ ಅದರ ಶಕ್ತಿ ನಮ್ಮ ಬದುಕಿನ ಪ್ರತಿಯೊಂದು ಕ್ಷಣದಲ್ಲೂ ಕೆಲಸ ಮಾಡುತ್ತದೆ. ನಾವು ಅನುಭವಿಸುತ್ತೇವೆ, ಆದರೆ ವಿವರಿಸಲು ಕಷ್ಟ. ನಿಮಗೂ ಯಾರೊಂದಿಗಾದರೂ ಇಂತಹ ಅನುಭವವಾಗಿದ್ದರೆ comment ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, LOK DIARIES ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಮಿತ್ರರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ತಮಗೆಲ್ಲರಿಗೂ.